ಸುಮ್ಮನಿರ್ಲ ಮಗ, ಸುಮ್ಮನಿರು, ಅಳ್ಬೇಡ ಅಳ್ಬೇಡ, ಸುಮ್ಮನಿರ್ಲ. ಯಾಕ್ಲೆ ಹಿಂಗೆ ಅಳ್ತಾ ಇದೀನಿ ನೀನು? ನಿಂದ ಅಮ್ಮಯ್ಯ ಅಂತೀನಿ, ಅಳ್ಬೇಡ, ಸುಮ್ಕಿರು.
ಎಷ್ಟು ದಿವ್ಸ ಕಾಯ್ಕೊಂಡು ಕುಂತಿದ್ಲಮ್ಮ ಹಿಂಗೆ ನನ್ಗೆ ಮೋಸ ಮಾಡಬೇಕು ಅಂದ್ಬಿಟ್ಟು. ಇಷ್ಟಕ್ಕೆಲ್ಲ ಇವು ಅಮ್ಮನೇ ಕಾರಣ. ಈ ಅಜ್ಜಿ ನಾನು ಅವತ್ತೇ ಹೇಳ್ದೆ ಹೋಗಿ ಹಾಸ್ಪಿಟ್ಲಿಂದ ಕರ್ದಿ ನೀನು ಅಂತವ ಉಳ್ಕೊಬಿಟ್ಟು ಇವತ್ತ ಹೆಡ್ತಿ ಮಕ್ಕಳ ಜೊತೆ ಓಡೋಗಂಗೆ ಮಾಡ್ಬಿಟ್ಲು.
ಕಂಡಿದ್ದನ್ಲ ನಾನು. ನಾನೇನ್ಲ ಮಾಡಿದೆ? ಮಾಡ್ಬಾರ್ದೆ ಸಂಪ್ರದಾಯ ಮಾಡಿದೆ ತಪ್ಪ? ಆಗ್ಲಿಂದ ನಡ್ಕೊ ಬಂದಿತ್ತಿಲ್ವಾ? ಇಲ್ದೋದೇನಾದ್ರು ಮಾಡಿದಲ್ಲ ನಾನು, ಇರೋದೇ ತಾನು ಮಾಡಿದ್ದು. ಆಗ್ಲಿಂದನೂ ನಮಗೆಲ್ಲ ಎರಡೆರಡು ಬೆಳಕು ಯಾರಪ್ಪ, ನಾವು ಯಾವತ್ತೂ ಹಂಗೆ ಇದು ಮಾಡ್ಕೊಂಡಿತ್ತಿಲ್ಲ. ಅಚ್ಚುಕಟ್ಟಾಗಿ ಬಾಣ್ತಾನೆ ಹಿಡೀಲಿ, ಶಕ್ತಿ ಆಗಲಿ ಅಂತ ತಾನೇ ಅವೆಲ್ಲ ಮಾಡ್ತಿದ್ದಿದ್ದು. ಅಯ್ಯ, ಏನೋ ಕಾಣಕ್ಕೆ ಹೋಗಪ್ಪ, ನನಗೆ ಭಾಳ ಬೇಜಾರಾಗೋಯ್ತು. ಸುಮ್ಮನಿರವ ನೀನು, ಯಾರು ಜನಗಳು ಕೇಳಿಸ್ಕೊಂಡು ಮಕ್ಕೋಗ್ದವ್ರು ಕ್ಯಾಕೊಡ್ಸಿ. ಥೂ, ನಾನು ನೀನೇನೋ ಅಚ್ಚುಕಟ್ಟಾಗಿ ಬಾಣ್ತಾನ ಮಾಡ್ತೀಯ ಅಂತ ನೀನು ಮುಂದೆ ಬಿಟ್ಕೊಂಡು ಕೂತ್ಕೊಂಡಿದ್ಕೆ ಇವತ್ತು ಸರಿಯಾಗಾಯ್ತು. ಎಲ್ಲಿ ಹೋಗಿದಳು, ಯಾತಕ್ಕೆ ಹೋಗಿದಳು, ಏನು ಕತೆಯೋ. ಇದ್ರಲ್ಲಿ ನಮ್ಮ ಇಟ್ಕುರಿರು ಆ ಇವಳು ಚಾಮಿನುವೆ, ಆ ಮಾದೇವಿನುವೆ, ಆ ಮುಂಡ್ಯಾರೆ ಎಲ್ಲೋ ಕರ್ಕೊಂಡ್ ಹೋಗೋರಕನ ಹೇಳು. ಎಲ್ಲಿ ಅಂತ ಹೋಗಿ ಹುಡ್ಕೋದವ? ಹೋಗ್ನೆ ಅವ್ರೂರ್ಗೆ ಹೋಗು. ಹೋಗ್ಬಿಟ್ಟು ಹಿಂಗೆ ಕರ್ಕ ಬಂದಾರಲ್ಲ ಸರಿಯಾ ಮುಂಡ್ಯಾರು ಅಂತ ಚಂದಾಗ ಉಗ್ದಿ ಉಪ್ಪಾಕು. ಹೋಗ್ಬಿಟ್ಟು ಒಪ್ಸು ಬುಂಡಮ್ಮನಿಗೆಲ್ಲ ಸರಿ ಆಯ್ತದೆ. ಈ ಕೆಲಸ ಮಾಡೋರಲ್ಲ ಸರಿಯಾ, ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲು, ಹಿಂಗೆ ಮಾಡಿ ನಮ್ಮ ಮನೆ ಹಾಳು ಮಾಡೋಳಲ್ಲ ಅಂತ ಒಪ್ಸು. ಬರೋಣ, ಬತ್ತಿ ನಡಿಬೇಕಾರೆ ಬಂದು ಕೇಳ್ತೀನಂತೆ. ನಾನು ಕೇಳಕ್ ಗೊತ್ತಿಲ್ವಾ? ಸುಮ್ಮನೆ ನೀನು ಕಡ್ದು ಊರಿಗೆ ಹೋಗು ನೀನು. ನೀನು ಮಾಡಿರೋ ರಗ್ಗಲ್ ರಾಮನೆ ಸಾಕು. ನಾನು ಅದಕ್ಕೆ ನಿನಗೆ ಎರ್ಗಾಗಿದ್ರು ಹೇಳ್ತೀರ ನಾನು. ಇದೊಳ್ಳೆ ಸರಿ ಆಯ್ತು ಕಂದ್ಬಿಡು ನಿಂದೊಳ್ಳೆಯ. ಏನು ತಪ್ಪು ಮಾಡಿದ ನಾನು? ಒಳ್ಳೆ ತಪ್ಪು ಮಾಡಿರೋರು ಆಡ್ತಾರಲ್ಲ ಹಂಗೆ ನನ್ಗೆ ಯಾಕೆ ನಂಗೆ ಅಡಿಗೆ ನೀನು? ನಾನೇನು ಸಂಪ್ರದಾಯ ಪಾಲಿಸಿಸ್ತೆ ಅಷ್ಟೇ ತಾನೇ, ಇನ್ನೇನು ಮಾಡಿದೆ? ಹೋಗ್ಬಿಟ್ಟು ಬರೋಗು ಮತ್ತೆ. ನೀನು ಹೋಗವ, ನೀನು ಹೋಗು, ನಿನ್ನಿಂದ ಅಮ್ಮ ಅಂತೀನಿ. ತಾಳು, ನೀನು ಇದ್ರೆ ಬರೋಕಿಲ್ಲ ಅವಳು. ಆಯ್ತು ಹಾಕು, ಹೋಯ್ತೀನಂತೆ. ಹಂಗೆ ಅಲ್ವಾ, ಎಷ್ಟೇ ಆದ್ರೂ ನಿನಗೆ ಸೊಸೆನೇ ಹೆಚ್ಚಾಗ್ಬಿಟ್ಟು ಅವನಿಗಿಂತವ ಎತ್ತಿ ಸಾಕಿ ಸಲುವಿದ ಅವನಿಗಿಂತವ ನೆನ್ನೆ ಮನ್ ಬಂದು ಸೊಸೆನೇ ಹೆಚ್ಚಾಗವಳೆ ನೋಡವ. ನಮ್ದೇನೋ ಮುಗ್ದೋಯ್ತು, ಇರೋರು ನಿಮ್ದಿಗೆ ಇರ್ಲಿ ಅನ್ಬೇಕು ತಾನೆ. ಹಿಂಗೆ ಆಡ್ತೀಯಲ್ಲ ನೀನು. ಎಲ್ಲಿ ಹೋಗಿದ್ದಾಳೆ, ಯಾತಕ್ಕೆ ಹೋಗಿದ್ದಾಳೋ, ವೆಹಿಕಲ್ನ ಕರ್ಕೊಂಡು ಏನು ಅನ್ಬೇಕು, ಹೆಂಗೆ ಇದು ಮಾಡಬೇಕು? ಎರಡು ಮಕ್ಕಳು ಸಾಕೋದಲ್ಲ ಸುಲಭವ? ಓಡೋಗೋದಿದ್ದ ನಾನು. ಇದೇನು ಹಿಂಗೆ ಮಾತಾಡ್ತಿಲ್ಲ ನೀನು? ಹೊಸ ಅಳ್ತೆಗೆ ಮಾತಾಡು. ನನಗೆ ಬೇಜಾರಾಗ್ಬಿಟ್ಟದೆ, ಇದೇನಪ್ಪ ಹಿಂಗೆ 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 ಮಾಡ್ಕೊಬಿಟ್ಲಲ್ಲ, ಹಿಂಗೆ ಮಾಡಿದ್ಲಲ್ಲ ಇವಳು, ಎಲ್ರ ಕೈಲಿ ಉಕ್ಸೋ ಕೆಲಸ ಮಾಡಿದ್ಲಲ್ಲ ಅನ್ಕೊಂಡು ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಬೇಜಾರಾದ್ರೆ ಈಗ ನಾನೇನು ಮಾಡೋಣ? ಹೋಗವ ಸುಮ್ಮನೆ, ಕರ್ದು ಹೋಗು ನೀನು. ನೀನು ಇದ್ರೊಳಗೆ ಬರೋಕಿಲ್ಲ ತಿರ್ಗವ. ಏನೋ ಕಷ್ಟವೋ ಸೂಪೋ ಕುಲಿಯೋ ನಾಲಿಯೋ ಮಾಡ್ಕೊಂಡು ನಾವು ಹೆಂಗೋ ನೆಮ್ಮದಿಗಿದ್ದು ಬಂದ್ಬಿಟ್ಟು ಒಳ್ಳೆ ಎಲ್ಲ ಹದ್ಗೆಡ್ಸ್ ಕುಣಿಸ್ತೆ ನೀನು. ಈಗ ಅವ್ರು ಅಪ್ಪ ಕೇಳಿದ್ರೆ ಏನನ್ನೋದು, ಅವ್ರ ಮನೆಯವ್ರು ಕೇಳಿದ್ರೆ ಏನಂದಾರು ಏನನ್ನೋದು, ಎಲ್ಲಿ ಹೋಗೋಳೆ ಅಂತ ಏನಂತ ಪತ್ತೆ ಮಾಡೋದವ? ಸುಮ್ಮನೆ ಅದರ ಬಿಟ್ಟಾರ ಸುಮ್ಮನೆ. ಏನು ಮಾಡಿದ್ರಿ, ಏನು ಮಾಡ್ತಿದ್ರಿ ಅಂತ ಕೇಳಿದಾಗ ಏನಂತ ಹೇಳಕ್ಕದ ಹೇಳು? ತಿರ್ಗವ ಅವಳೆ ಆಡ್ತೀಯ ನೀನು ದಡ್ಡ ದಡ್ಗೆ. ಓ, ಇದೊಳೆ ಸರಿ ಆಯ್ತು ಕಳೆ. ನಾನೇನ್ಲೇ ಮಾಡ್ಲಿ ನಾನು? ನಾನೇನು ಮಾಡ್ಲಿ? ಅವಳ ಹೋಗಿ ಕೇಳಿದ್ದ ನಾನು. ನಾನು ಅಚ್ಚುಕಟ್ಟಾಗಿ ಸಂಪ್ರದಾಯ ಪಾಲಿಸಿ ಆರೋಗ್ಯ ಕಾಪಾಡಕ್ಕೆ ಮಾಡಿದ್ ನಾನು. ಸುಮ್ಮನೆ ಮಾಡಿರ್ಲಿಲ್ಲ. ನಿನ್ನ ಸಂಪ್ರದಾಯ ಹಳೆ ಸಂಪ್ರದಾಯ ಯಾಕೆ ಅಂತ ಕೂತಿದ್ರು ಸುಮ್ಮನೆ ಇರವ ನೀನು. ಮಾಡಬಾರ್ದೆಲ್ಲ ಮಾಡುವಂತ ಹೇಳ್ತಿಲ್ಲ ನಿನಗೆ. ಸುಮ್ಮನೆ ಅವತಾರ ಬೇಡ ನೀನು. ಹೋಯ್ತೀನಿ ನೋಡೆ, ಆ ಚಾಮಿ ಸಿಗ್ಲಿ ಮುಂಡೆ, ಅವ್ಳ ಕತ್ತ ನನ್ ಕತ್ತರಿಸ್ನಿಲ್ಲ ಅಂದ್ರೆ ನನ್ನ ಹೆಸರು ರುದ್ರಮ್ಮನೇ ಅಲ್ಲ. ಈಗ ಮಾಡಿರೋ ಗನಂದರಿ ಕೆಲಸ ಸಾಕಾಕಿಲ್ಲ, ಇನ್ನೂ ಮಾಡ್ಬಿಟ್ಟು ಒಟ್ಟಿಗೆ ನಮ್ಮನ್ನ ನಿಮ್ದಿಲ್ದ ಮಾಡ್ಬಿಡ್ಬೇಕು ನೀನು. ನಿನ್ ಕಾಲ್ ಕಟ್ಕೋತೀನಿ ನೀನು. ಇನ್ನು ಯಾವ ಕಾಲ್ಕು ನನ್ನ ಮನೆಗೆ ಬಸ್ ತುಣಿಬೇಡ ನೀನು. ನಿನ್ನಿಂದ ಆಗಿರೋ ಅನಾಹುತವೇ ಸಾಕು. ನನ್ನ ಮನೆ ಬೆಳಗಕ್ಕೆ ಬಂದಿರೋ ಸೊಸೆ ಓಡಿಸಿದೀಯ ನೀನು. ನೀನಿರ್ಬೇಕು ನೀನು, ಅವರು ಹೋಗ್ಬೇಕಾ? ಹೋಗವ ನೀನು ಸುಮ್ಮನೆ ನೀನು ನಿನ್ನ ಮನೆಗೆ ಹೋಗು ನೀನು. ಹೋಯ್ತಿ ನೀರ್ನೇ, ಹೋಯ್ತಿ ನೀರು. ಹೋಗ್ದಾನೆ ಇಲ್ಲೇ ಕುತ್ಕೊಳಕ್ ಬಂದಿರೋ ನಿನ್ನ ಮನೇಲಿ ಗೂಟ ಹೊಡ್ಕೊಂಡಿರಕ್ಕೆ ಅಂತ ಬಿಲ್ಲಾಣ್ಗಿತ್ತಿ ಸೊಸೆ ತಂದಿದ್ದಿ ನೋಡು, ಎಂತವಳು ಅಂತ. ಕಷ್ಟವೋ ಸೂಪು ಒಂದು ಹೊಂದಾಣಿಕೆ ಮಾಡ್ಕೊಂಡು ಇರೋದಂದಾನೆ ಬಿಟ್ಟು ಹೆಂಗ್ ಹೋಗೋಳೆ ಅಂದ್ಬಿಟ್ಟು ಅವಳೆ ಎಂತ ಬುದ್ಧಿ ಕಲ್ತವಳೆ ಅನ್ನೋದನ್ನ ಅಲ್ಲೇ ಅರ್ಥ ಮಾಡ್ಕೊ ನೀನು. ದಡ್ಡ ದಡ್ಡ ಹೆಂಗ ಬಿಡ.
ಅಜ್ಜಿ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನಾನು ಹೆಂಡ್ತಿ ಓಡಿಸ್ಬೇಕು ಅಂದ್ಬಿಟ್ಟು.
ಲೋ ಮಗ, ಸುಮ್ಮನೆ ಇಲ್ದದ್ ಮಾತಾಡ್ಬೇಡ.
ಹೆಂಗೆ ನಾನೇಕೆ ಓಡ್ಸನಿ? ಇತ್ಲು ಕಡೆಗೆ ಹೋಗಂಗಾಯ್ತು. ಇತ್ಲು ಕಡೆಗೆ ಓಟ್ ಬರ್ತೀನಿ ಅನ್ಕೊಂಡು ಹಿಂದಕ್ಕೆ ಹೋದೆ. ಹೋಗ್ಬಿಟ್ಟು ಬರೋದಕ್ಕೆ ಐಕ್ಳು ಇಲ್ಲ, ಅವರು ಇಲ್ಲ. ಅದೆಲ್ಲಿ ಹೋಗಾರ, ಯಾತಕ್ಕೆ ಹೋಗಾರ ಅಂತಾನೆ ಗೊತ್ತಾಗ್ಲಿಲ್ಲ ನನಗೆ. ಸುತ್ತಮುತ್ತ ಮನೆ ಸುತ್ತಲೂ ಹುಡ್ಕಿನಿ, ಅಷ್ಟು ಬಿರ್ನಿ ಎಲ್ಲೋದ್ರು ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ತಕ ಓಡೋದೆ. ಆಗ ಯಾರೋ ಹೇಳಿದ್ರು ಬಸ್ ಹತ್ತಿದ್ರು ಅಂದ್ಬಿಟ್ಟು. ನಾನೇನು ಮಾಡಂಗಿದ್ದದು? ನಂದ ತಪ್ಪು, ನಿನ್ ತಪ್ಪಲ್ಲ ಕಣವ. ನಿನ್ನ ಮನೆ ಒಳಗೆ ಸೇರ್ಸ್ಕೊಂಡ್ವಲ್ಲ, ನನ್ನ ತಪ್ಪು. ಅಯ್ಯೋ ಓಣೆ, ಅರಮನೆ ಕಟ್ಟಿದ್ದೆ, ಅರಮನೆ ಯಾಕತ್ತೆ? ತಲೆ ಮೇಲೆ ಕತ್ತಿಸ್ಕೊಂಡು ಕುಣ್ಸ್ಕೊ. ಆಮೇಲೆ ಹುಚ್ಚ ಹೋಯ್ತಾಳೆ, ಊಹಿಸ್ಕೊಳ್ಳಿವೆ. ನೀವು ಹೋಗಿ ಬೆಂಕಿ ಏಕ ಮಾಡೋದ್ ಮಾಡ್ಬಿಟ್ಟು ತಿರ್ಗಾ ಬೊಗಳ್ಕೊ ಹೋಗೋದು ನೋಡಿ ಹೆಂಗ್ ಹೋಯ್ತಾ ಇದೀ ಅಂತ. ಮಗ ಹೆಂಗ್ ಮಾಡೋದ್ಲ ಈಗ?
ಏನು ಮಾಡೋದೇನಿರ್ತದಮ್ಮ, ಏನು ಮಾಡೋದು? ತನು ಎಲ್ಲಿದ್ದಳೋ ಏನೋ, ಏನು ಮಾಡ್ತಾ ಇದ್ದಳೋ. ನನ್ನ ಮಕ್ಕಳು ಚಿಂದಂಗಿದ್ದೋ ಮುತ್ನಾಗಿದ್ದೋ, ಈ ಅಜ್ಜಿ ಬಂದು ಎಲ್ಲನೂ ಅದ್ಗೆಡ್ಸ್ಬಿಡ್ತು.
ಹತ್ರ ಸರಿ ಅದದ ಯಾಕತ್ತೀಯ ನೀನು? ಯಾಕ್ಲತ್ತಿ? ಅಳೋದು ಬೇಡ, ಕರೆಯೋದು ಬೇಡ, ಬಾಯಿ ಮುಚ್ಕೊ ಸುಮ್ಮನಿಲ್ಲ. ನೋಡದ ಏನದದು? ಯಾಕತ್ತಿ ಎಲ್ಲಿ ಹೋಗಿದ್ದಾಳು ನೋಡದ? ನೋಡಿ, ಮುಂಡಮ್ಮನ ಮನೆಗೆ ಹೋಗ್ಬಿಟ್ಟು ಊರಿಗೆ ಹೋಗ್ಬಿಟ್ಟು ನೋಡ್ಕೊಂಡು ಬರಕಾಯ್ತದೆ. ಅಲ್ಲೇನಾದ್ರು ಇಲ್ಲ ಅಂದ್ರೆ ಬೇಕಾದ್ರೆ ಒಂದು ಟ್ರಿಪ್ ನಿಮ್ಮ ಅತ್ತೆ ಮನೆಗೆ ಹೋಗಿ ಬರೋದ. ಫೋನ್ಗಿನ್ ಮಾಡ್ಬೇಡ, ನೋಡೋದ. ಅಕಸ್ಮಾತ್ ಏನಾದ್ರು ಹೋಗಿದ್ದಾಳೆ ಹೆಂಗೆ ಅನ್ಬಿಟ್ಟು ತಿಳ್ಕೊ ಬರಕಾಯ್ತದೆ. ಫೋನ್ಗಿನ್ ಬೇಡ, ನ್ಯಾರವಾಗೆ ಹೋಗದ.
ಸರಿ ಆಯಿತು. ಅಯ್ಯೋ ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ, ಅಯ್ಯೋ.
ಸುಮ್ಮನಿದೀಗ ಯಾಕತ್ತಿಯೇ, ಯಾಕ್ಲತ್ತಿಯೇ? ಅಳೋದು ಬೇಡ, ಕರೆಯೋದು ಬೇಡ, ಸುಮ್ಕಿರು. ಓ, ತಾಯಿ ವಸಂತ, ಅಯ್ಯೋ ಬಮ್ಮ ಬಾ, ನೋಡಿಲ್ಲ ಮನೆ ಪರಿಸ್ಥಿತಿಯ. ಅಲ್ಲಕ್ಕಂತಾಯಿ ಹಾಳ ತೊಡಗರಿ ಇಂಥ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವ್ಸ ಕಾಯ್ಕೊಂಡ್ ಕುಂತಿದ್ಲು. ಅಲ್ಲ, ಗೊತ್ತಾಗಕ್ಕಿಲ್ವ ಆಳ್ಗರಿ ಅವಳಿಗೆ? ಅಲ್ಲ, ಸರಿಯಾಗಿ ಬುದ್ಧಿ ಕಲ್ತಾವಳು ಬಿಡು. ಎರಡು ಎತ್ತುವೆ ಬುದ್ಧಿ ಕಲಿಸಿಲ್ಲ ಅಂದ್ರೆ ಹೆಂಗವ್ವ? ಅಯ್ಯೋ ಸುಮ್ಕಿರವ, ಅವಳನ್ನ ದೂರದ್ರಲ್ಲಿ ಏನಿಲ್ಲ. ನಮ್ಮ ಅವ್ವ ಹಂಗೆ ಹುಚ್ಚುಚ್ಚಂಗೆ ಆಡ್ತಿದ್ಲು ಕತೆ. ಅದಕ್ಕೆ ಹೆಂಗು ತಲೆಗೆಡ್ಸ್ಕೊ ಹೋಗಿರೋದು ಕಣಮ್ಮ. ಕಾಣೆ ಕಣ್ ಹೋಗು. ವಾತಾವರಣಗೆ ಇವಳು ಚಾವಿನುವೆ ಮಾದೇವಿನೂ ಇಬ್ರು ಒಂದೊಂದು ಮಗಿನ ಎತ್ತಿದ್ರು. ಇವಳು ಮಾಮೂಲಿ ನೋಡ್ಕೊ ಬಂದ್ಲು. ನಾನು ಹಂಗುವೆ ಎಲ್ಗ್ರವ ಹೋಯ್ತಾ ಇದ್ದೀರಿ ಇಷ್ಟೊತ್ತಿಗೆ ಅಂದೆ. ಹಂಗ ಅಂದಿದ್ಕೆ ಅಮ್ಮ ಪೋಲಿಯೋ ಡ್ರಾಪ್ ಹಾಕ್ಸ್ಬೇಕು ಮಗಿಗೆ, ಅತ್ತೆ ಕರ್ಕ ಹೋಯ್ತೇವಿ ಮಕ್ಕಳನ್ನ ಕಣಮ್ಮ ಅಂತ ಹಂಗಂದ್ರೆ, ಹಂಗಂದಿದ್ಕೆ ಸರಿ ಕಣವ ಹೋಗ್ರವ ಅಂತ ಅಂದೆ ಕಣವ. ನನಗೆ ಏನು ಗೊತ್ತು? ಅದಾದ್ಮೇಲೆ ಏಟೋ ಹೊತ್ತಾದ್ಮೇಲೆ ನೀನು ಬಂದು ಬಾಯ್ ಬಡ್ಕಂದ್ಮೇಲೆ ಗೊತ್ತಾಗಿದ್ದು. ಹೋದ್ಲ ನಿಮ್ಮವ್ವ? ಹೋದ್ಲು, ಉಗಿದ್ ಕಳಿಸ್ದೆ. ಅಲ್ಲ ಕಣಮ್ಮ, ನೀನು ಏನಾರು ಅನ್ಕೋ, ನಮ್ಮ ಅವ್ವನಿಂದಲೇ ಹೋಗಿದ್ದು ಕಣಮ್ಮ. ಕಷ್ಟವೋ ಸುಖವೋ ಹೆಂಗೋ ಅನ್ಭವಿಸ್ಕೊಂಡಿದ್ದ ತಾನೆ ನಾವು. ಮಧ್ಯಕ್ಕೆ ಬಂದು ಆ ಸಂಪ್ರದಾಯ ಮಾಡ್ತೀನಿ, ಈ ಸಂಪ್ರದಾಯ ಮಾಡ್ತೀನಿ ಅನ್ಕೊಂಡು ಮನೆಯಿಂದ ಹಚ್ಕೆ ಮನೆ ಬಿಟ್ಟು ಹೋಗಂಗೆ ಮಾಡ್ಬಿಟ್ರಲ್ಲಮ್ಮ. ಹೆಂಗಮ್ಮ ಮಾಡೋದು ಹಿಂಗಾದ್ರೆ? ನಿಮ್ಮ ಮೌನಂಗಾದ್ರೆ ಹೆಂಗೆ ಮಾಡೋದು ಹೇಳು ಅವ್ವ? ಭಾಳ ಕಷ್ಟ ಕಂತಾಯಿ. ಹಿಂಗಂತಾಳಲ್ಲ ಇವ ಅಮ್ಮ ಅಂತ ಬೇಜಾರು ಮಾಡ್ಕೋಬೇಡ. ಭಾಳ ಕಷ್ಟ ಅದೇ ಮಾತ್ರ, ಭಾಳ ಕಷ್ಟ ಅದೇ ಕಣವ. ಅಮ್ಮಂತ ವೇಣಗದು ಭಾಳ ಕಷ್ಟ ಅದೇ. ಆ ಚಾಮಿ ಕೈಲೆಲ್ಲ ಬಟ್ಟೆ ಬರೆ ಹಾಕ್ಸಿ ಬೋಗ್ಸಿ, ಅವಳ ಕೈಲೆಲ್ಲ ಬೆಳಗ್ಸಿ ತೊಡಸಿ, ನೀವು ಕೆಲ್ಸಕ್ಕೆ ಹೋದಾಗ ಒಸಿ ಅಲ್ಲ ಒಸಿ ಭಂಗ ಮಾಡ್ಸಿಲ್ಲ ಕಂತಾಯಿ. ಏನೇನು ಮಾತಾಡ್ಕೊಂಡ್ರು, ಕತೆ ಆಡ್ಕೊಂಡ್ರು, ಕರ್ಕೊಂಡು ಎದ್ದವರೆಲ್ಲ ಒಯ್ಕೊಳ್ಳ ಜೊತೆಗೆ. ಅದೇನೋ ಕತೆ, ಅದೇ ನಂಗೆ ಏನು ಭಾಳ ಆಸೆ ಮಾಡ್ತಾರಲ್ಲ ನಿನ್ನ ಸೊಸೆ ಅವರು. ಅಯ್ಯೋ ಕಾಣೆ ಕಣಮ್ಮ, ಅದು ಯಾಕಂಗೆ ಆಸೆ ಮಾಡೋರು ಏನೋ ಕಾಣೆ. ಅದೇನಾದ್ರು ಒಳಾರ ಮನೆ ಗೊತ್ತೈತೆ ನಂಗೆ ನಿಜವಾಗ್ಲೂ. ಅದೇನು ಕತೆ ಏನೋ. ಅದು ಬೇರೆ ಅವಳು ನೋಡಕ್ಕೆ ಒಕ್ಕನಂಗೆ ಮಾದೇವಿ ಹೆಂಗೆ ಎತ್ತದ ಅಲ್ವಾ ನಮ್ಮ ನನ್ನ ಸೊಸೆ ಇರೋದು. ಹ್ಞೂ ಕಣವ್ವ, ದೇವ್ರ ಆಣೆಗೂ ಕಣವ್ವ. ನಾನು ಮಗ ಅದನ್ನೇ ಹೇಳು ಮಾ ನಿನ್ಗೆ ಅನ್ಕಂಡೆ 4 ದಿವಸದಲ್ಲಿ. ಅವಳು ಬಂದ್ಲಲ್ಲ ಅವತ್ತೇ ನೋಡ್ಬಿಟ್ಟು ಅಯ್ಯಪ್ಪ ಇದೇನಿದು, ಅವಳಂಗೆ ಅವಳಲ್ಲಿ ಇವಳುವೆ ಅಂತ ಹಂಗೆ ಅನ್ಕಂಡೆ ತಾಯಿ.
ಇನ್ನು ನೀನು ನೋಡು, ಇವ ಅಮ್ಮ ಇಲ್ದೋದೆಲ್ಲ ನೀ ಹೇಳ್ತಾಳಲ್ಲ ಅಂತ ಅಂತೀಯ ಅಂದ್ಬಿಟ್ಟು ಸುಮ್ ಬಾಯಿ ಮುಚ್ಕೊಂಡು ಸುಮ್ಮನೆ ಅದೇ ಕಣವ. ಅದೇನಮ್ಮ ಭಗವಂತನಿಗೆ ಗೊತ್ತು ಒಟ್ಟಿಗೆ ಅಮ್ಮ, ನನಗಂತೂ ಗೊತ್ತಿಲ್ಲ ದೇವ್ರನ್ಗೂ ಅದೇನು ಕತೆ ಏನೋ. ಅಯ್ಯೋ ಹೋಗ ಮತ್ತಾಗೆ ಯಾವ ಮುಂಡೆಗೆ ತಗೆ ಕಳಿಸ್ತಾರ ಮೌನ ಹೋಗು ಅಂದ್ಬಿಟ್ಟು. ಓಲಿ ಸುಮ್ಮನಿರ್ತಾಯಿ, ನೀನು ಬೇಜಾರು ಮಾಡ್ಕೋಬೇಡ. ಓನೋಗೋರು ಓಲಿ ತಲೆಗೆಡ್ಸ್ಕೋಬೇಡ, ಸುಮ್ಮನಿರು. ಮೊದಲು ಮಗ ಬಾಂತಿ ಪತ್ತೆ ಮಾಡು ನೀನು. ನಿಮ್ಮ ಅವ್ವ ಹೋಗಿರೋದಕ್ಕೆ ಬೇಜಾರು ಮಾಡ್ಕೋಬೇಡ ನೀನು. ಹಿಂಗಂತಾಳಲ್ಲ ಇವ ಅಮ್ಮ ಅನ್ಕೋಬೇಡ. ಮೊದಲು ಮಗ ಬಾಂತಿ ಪತ್ತೆ ಮಾಡಿಬಿಟ್ಟು ಇರ್ಸ್ಕೊ. ಎಲ್ಲಿ ಅಂತ ಹುಡ್ಕದಮ್ಮ, ಎಲ್ಲಿ ಅಂತ ಹುಡ್ಕೋದು ಈಗ ನಿನ್ ಕಣ್ಮಟ್ಗೆ ಎಲ್ಲಿ ಅಂತ ಹುಡ್ಕೋದು ಹೇಳಿ. ಅದಕ್ಕೆ ನಾನು ನೋಡ್ದ ನಮ್ಮ ಇವ್ರ ಮನೆಗೆ, ಬುಂಡಮ್ಮನ ಮನೇಲಿ ಅವರು ಅಲ್ಲೇ ಇರೋದು ಏನಾದ್ರು ಅಲ್ಲಿಗೆ ಕರ್ಕೊಂಡೋಗಿ ಇರ್ಸ್ಕೊಂಡಿದ್ದಾರೆ ಏನೋ ಅಂತ ಹೊಸಿ ಹೋಗಿ ನೋಡ್ಕೊಂಡು ಇವನು ಕರ್ಕೊಂಡೋಗಿ ನೋಡ್ಕೊಂಡು ಅಲ್ಲೇನಾದ್ರು ಇಲ್ಲ ಅಂದರೆ ಇವ್ರ ಅತ್ತೆ ಮನೆಗೆ ಇವ್ರ ಮಾವ್ರ ಮನೆಗೆ ಹೋಗಿ ಅಲ್ಲಿಗೆ ಬಂದಿದ್ದಾಳ ಅಂತ ವಿಚಾರಿಸ್ಕೊಂಡು ಬರ್ತೀನಿ ಅಮ್ಮ. ಆದ್ರೂ ನಿನ್ನ ಶ್ವಾಸಕ್ಕೆ ಮಾತ್ರ ಭಾಳ ದುರಂಕರ ಕಣವ. ನಾಯಿ ಸಾಪು ತಾಯಿ ಸಾಪು ಅಂತ ತೊಟ್ಟು ಬಿಡ್ತದೆ ಕಂತಾಯಿ. ಹಾಂ, ತೊಟ್ಟು ಬಿಡ್ತದೆ ಮನ್ಸನ್ಗೆ. ಇವಳು ಎಲ್ಲಾರಿಯ ಒಂದೇನಾರಿಯ ಅವ್ವ ಅಂತ ಒಂದು ದಿವಸ ಒಂದು ಪ್ರೀತಿಯಿಂದ ಮಾತಾಡ್ಸಿಲ್ಲ ಮಟ್ಟಿಲ್ಲ. ಅವಳು ಯಾವ ಹೆಂಗ್ಸ್ ಕೆಟ್ಟೋದ್ಲ ಕಾಣೆ ಕಣವ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಹೋಗಮ್ಮ, ನಿಜವಾಗ್ಲೂ ಅಮ್ಮ ನಮ್ಗಂತೂ ತಲೆ ಕೆಟ್ಟೋದಂಗೆ ಆಗತ್ತೆ. ನಮ್ಮ ಅವ್ವ ಬಂದಾಗಿಂದ ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ. ನಿಮಗೆ ಗೊತ್ತಾಗ ಕೋಪತ್ರ ಅವಳು ಮನ್ಸನೇ ಅಲ್ಲ ಅಂತ. ಅಯ್ಯೋ, ಭಾಳ ಸೂಕ್ಷ್ಮವಾಗಿ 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 ಹೇಳ್ಕೊ ಬಂದಿರೋದು ಕಣಮ್ಮ. ಭಾಳ ಇದ್ರಂಗೆ ನೋಡ್ಕಂದ್ರು ಇವತ್ತು ಈ ಥರ ಮಾಡ್ಬಿಟ್ಟು ಓದ್ಲಲ್ಲಮ್ಮ. ಇದೆಲ್ಲೋಗಿದ್ದಾಳೆ ಏನೋ ಕಾಣಕಂತ ಹೋಗತ್ತಾಗೆ. ಯಾರನ್ನಾರ ಕೇಳ್ಬಿಟ್ಟು ಮೊದಲು ಹೋಗಿ ಪತ್ತೆ ಮಾಡೋಗವ್ವ. ಹಸಿ ಬಿಸಿ ಬಾಣ್ತಿ ಬೇರೆ. ಸರಿಯಮ್ಮ, ಆಯಿತು, ಬರ್ತೀನಿ ತಾಡಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.